ದೇಶದ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ, ಅನುಗ್ರಹ ಈ ದೇಶಕ್ಕೆ, ಈ ದೇಶದ ಜನತೆಗೆ ಸದಾ ಇರಲಿ ಅಂತೇಳಿ ಮೊದಲನೇದಾಗಿ ಪ್ರಾರ್ಥನೆ ಮಾಡಿಕೊಂಡು, ನಾವು ಇಂದಿನ ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಕ್ಷೇತ್ರದ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ, ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಸನ್ಮಾನ್ಯ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ನಿರ್ದೇಶನದಂತೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಹೇಳುವಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಬಹುಶಃ ಕಳೆದ 4-5 ವರ್ಷಗಳಿಂದಲೇ ಗ್ರಾಮ ಪಂಚಾಯತ್ ವತಿಯಿಂದ ಕೆಲವೊಂದು ನಿಷೇಧಿತ ಪ್ಲಾಸ್ಟಿಕ್ಗಳನ್ನು ಬಳಸಬಾರದು ಅಂತ ಹೇಳುವಂತ ಒಂದು ವಿಚಾರ ಎಲ್ರಿಗೂ ಸಹ ನಾವು ತಿಳಿಸಿದ್ದೆವು. ಆದರೆ ಅದು ಪರಿಣಾಮಕಾರಿಯಾಗಿ ಈ ತನಕ ಅನುಷ್ಠಾನ ಆಗಿರಲಿಲ್ಲ. ಕ್ಷೇತ್ರದಲ್ಲಿ ಯಾತ್ರಿಕರು ಬಹಳಷ್ಟು ಬರುವ ಕಾರಣ, ದಿನಂಪ್ರತಿ ಹತ್ತಾರು ಸಾವಿರ ಮಂದಿ ಬರುವ ಕಾರಣ ತ್ಯಾಜ್ಯ ಹೆಚ್ಚುತ್ತಾ ಇದೆ. ಅದನ್ನು ನಿರ್ವಹಣೆ ಮಾಡುವಂಥದ್ದು ನಮಗೆ ಬಹಳಷ್ಟು ದೊಡ್ಡ ಸವಾಲಾಗಿದೆ. ಈ ನಿಟ್ಟಿನಲ್ಲಿ ನಾವು ಇಂದಿನ ಈ ಸ್ವಾತಂತ್ರ್ಯೋತ್ಸವದ ಶುಭ ದಿನದಲ್ಲಿ, ಒಂದು ಮಹತ್ವದ ದಿನದಲ್ಲಿ, ಒಂದು ನಾಡಿಗೆ ಒಂದು ವಿಶೇಷವಾದ ಒಂದು ಕೊಡುಗೆಯನ್ನು ನೀಡಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ದೇವಸ್ಥಾನದಲ್ಲಿ ಹೆಚ್ಚಿನ ಎಲ್ಲ ವ್ಯವಸ್ಥೆಗಳಲ್ಲಿ ನಾವು 90% ಪ್ಲಾಸ್ಟಿಕ್ ವಸ್ತುಗಳನ್ನು ನಿಷೇಧ ಮಾಡಿದ್ದೇವೆ. ಆದ್ರೂ ಕೂಡ ಕೆಲವೊಂದು, ಈಗ ಉದಾಹರಣೆಗೆ ತೀರ್ಥ ಬಾಟಲ್, ತೀರ್ಥ ಬಾಟಲ್ ನಾವೀಗಾಗಲೇ ಪ್ಲಾಸ್ಟಿಕ್ಕಿನ ಸಣ್ಣ ಬಾಟಲಲ್ಲಿ ಕೊಡ್ತೇವೆ. ಬಹುಶಃ ಇದಕ್ಕೆ ನಾವು ಪರ್ಯಾಯ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ಲಿಕ್ಕಿದ್ದೇವೆ. ಆದ್ರೆ ನಾವು ಕೊಡುವಂತ ಬಾಟಲ್ ಅದು ಯಾರು ಕೂಡ, ಈಗ ನೀವು ಸುಬ್ರಹ್ಮಣ್ಯದ ಎಲ್ಲಾ ಬೀದಿಗಳಲ್ಲಿ ಗಮನಿಸಿ, ತೀರ್ಥ ಬಾಟ್ಲು ಯಾರು ಕೂಡ ಎಸೆದಿಲ್ಲ, ಅದನ್ನು ಕಸ, ಅದು ತ್ಯಾಜ್ಯ ಆಗುದಿಲ್ಲ ಅದು. ಯಾಕಂದ್ರೆ ಪ್ರತಿಯೊಬ್ಬರು ಸಹ ಅದರ ಒಂದು ಪವಿತ್ರವಾದ ಈ ತೀರ್ಥವನ್ನು ಅವರವರ ಮನೆಗೆ ತಗೊಂಡು ಹೋಗ್ತಾರೆ. ಮತ್ತು ಬಾಟಲ್ ಅನ್ನು ಅದು ತೀರ್ಥ ಮುಗ್ದ ನಂತರವೂ ಮತ್ತೆ ಏನಾದ್ರೂ ಎಣ್ಣೆ ಅದು ಇತ್ತೀಚೆ ವಸ್ತುಗಳನ್ನು ತುಂಬಿಸಲಿಕ್ಕೆ ಬಳಸ್ತಾರೆ. ಆದ ಕಾರಣ ಅದು ತ್ಯಾಜ್ಯ ಆಗುದಿಲ್ಲ ಒಂದನೇದಾಗಿ. ಆದ್ರೂ ಸಹ ನಾವು ಮುಂದಿನ ದಿನಗಳಲ್ಲಿ ಮೆಟಲ್, ಲೋಹದ ಟಿನ್ಗಳು, ಉದಾಹರಣೆಗೆ ಈಗ ಶಬರಿಮಲೆಯಲ್ಲಿ ಪ್ರಸಾದಗಳು ಸಿಗ್ತದೆ, ಆ ರೀತಿಯ ಟಿನ್ಗಳನ್ನು ಬಳಕೆ ಮಾಡುವಂತ ಯೋಜನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಹಾಕೊಳ್ತೇವೆ. ಅದೊಂದೇ ವಸ್ತು ನಮ್ಮ ದೇವಸ್ಥಾನದಲ್ಲಿ ಪ್ಲಾಸ್ಟಿಕ್ ರೂಪದಲ್ಲಿ ಇರುವಂತದ್ದು. ಮತ್ತೆ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಥಬೀದಿಯಲ್ಲಿರ್ಬೋದು ಅಥವಾ ಸುಬ್ರಹ್ಮಣ್ಯ ಪಟ್ಟಣದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕಟ್ಟಡಗಳಲ್ಲಿರುವಂತಹ ಎಲ್ಲ ವರ್ತಕರಿಗೆ ನಾವೀಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ, ಯಾವುದೇ ನಿಷೇಧಿತ ಪ್ಲಾಸ್ಟಿಕ್ಗಳನ್ನು ಇನ್ನು ಮುಂದೆ ಬಳಸಬಾರ್ದು ಅಂತ. ಈ ನಿಟ್ಟಿನಲ್ಲಿ ನಾವು ಒಂದಷ್ಟು ದಿನ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಈಗ ಇವತ್ತಿನ ದಿನ ನಾವು ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಇರ್ಬೋದು, ನಮ್ಮ ಆಡಳಿತ ಮಂಡಳಿಯವರು ಇರ್ಬೋದು, ಎಲ್ಲರೂ ಸೇರಿ ಒಂದು ಜಾಥಾವನ್ನು ಸ್ಥಳೀಯರ ಸಂಘ ಸಂಸ್ಥೆಗಳ ಸಹಕಾರದಿಂದ ಜಾಥಾ ಹಮ್ಮಿಕೊಂಡಿದ್ದೇವೆ. ಒಂದಷ್ಟು ಜಾಗೃತಿ ಮೂಡಿಸುವ ಕೆಲಸಗಳನ್ನು ಒಂದಷ್ಟು ದಿನ ಮಾಡ್ತೇವೆ. ಮತ್ತೆ ಪರ್ಯಾಯ ವ್ಯವಸ್ಥೆಗಳನ್ನು ನಾವು ಮೊದಲಾಗಿ ಮಾಡ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗ ನೀರಿನ ಬಾಟಲ್ ಅನ್ನು ನಾವು ನಿಷೇಧ ಮಾಡಿದ್ರೆ ಅದು ಜನರಿಗೆ ಒಂದಷ್ಟು ದಿನ ಅನನುಕೂಲತೆಗಳು ಆಗ್ಬೋದು. ಆದ ಕಾರಣ ನಾವು ಒಂದಷ್ಟು ನೀರು, ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ಯೂನಿಟ್ಗಳನ್ನು ನಾವು ರಥಬೀದಿಯಲ್ಲಿರ್ಬೋದು, ದೇವಸ್ಥಾನದ ಆಸುಪಾಸಿನಲ್ಲಿ ಇನ್ನಷ್ಟು ಈಗಾಗಲೇ ಇದೆ, ಇನ್ನೊಂದಷ್ಟು ಹೆಚ್ಚುವರಿಯಾಗಿ ನಾವು ಅದನ್ನು ಸ್ಥಾಪನೆ ಮಾಡ್ಬೇಕಾಗ್ತದೆ. ಮುಂದಿನ ಒಂದು 2-3 ತಿಂಗಳುಗಳ ಒಳಗಾಗಿ ಸುಬ್ರಹ್ಮಣ್ಯವನ್ನು ಸಂಪೂರ್ಣ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಹೇಳುವಂತ ಆಶಯ ನಮ್ಮದಿದೆ. ಸರ್ಕಾರದ ಆಶಯ ಕೂಡ ಅದೇ ಇದೆ. ಸನ್ಮಾನ್ಯ ಸಚಿವರು ಕೂಡ ಈ ಬಗ್ಗೆ ನಮಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದ್ದಾರೆ. ಇದನ್ನು ನಾವು ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಎಲ್ಲಾ ವಿಧಗಳಿಂದ ಸಹ ನಾವು ಪ್ರಯತ್ನ ಮಾಡ್ತೇವೆ. ಮತ್ತು ಸಾರ್ವಜನಿಕರು ಕೂಡ ಈ ವಿಚಾರದಲ್ಲಿ ನಮಗೆ ಸಹಕರಿಸಬೇಕು. ಯಾತ್ರಿಕರು ಆದಷ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಕ್ಷೇತ್ರಕ್ಕೆ ತರುವುದನ್ನು ಕಡಿಮೆ ಮಾಡಬೇಕು ಅಥವಾ ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಈ ದೇಶದಾದ್ಯಂತ ಇಲ್ಲಿಗೆ ಯಾತ್ರಿಕರು ಬರ್ತಾರೆ, ಪ್ಲಾಸ್ಟಿಕ್ ವಸ್ತುಗಳನ್ನು, ಕ್ಯಾರಿ ಬ್ಯಾಗ್ಗಳನ್ನು ತರ್ತಾರೆ, ನೀರಿನ ಬಾಟ್ಲ್ಗಳನ್ನು ತರ್ತಾರೆ. ಅವರೆಲ್ಲರಲ್ಲಿ ಸಹ ನಾನು ಈ ಮೂಲಕ ಕ್ಷೇತ್ರದ ಪರವಾಗಿ ವಿನಂತಿ ಮಾಡಿಕೊಳ್ಳೋದೇನು ಅಂತ ಹೇಳಿದ್ರೆ, ನಮ್ಮ ಈ ಅಭಿಯಾನಕ್ಕೆ, ನಮ್ಮ ಈ ಹೊಸ ಯೋಜನೆಗೆ, ಕ್ಷೇತ್ರದ ಪಾವಿತ್ರ್ಯತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡುವಂತಹ ಈ ಒಂದು ಯೋಜನೆಗೆ ಎಲ್ಲ ಯಾತ್ರಿಕರು ನಮಗೆ ಸಹಕಾರ ಕೊಡಬೇಕು. ಅದೇ ರೀತಿ ಸುಬ್ರಹ್ಮಣ್ಯದ ಸ್ಥಳೀಯ ಎಲ್ಲ ವರ್ತಕರುಗಳು, ವಸತಿಗೃಹಗಳ ಮಾಲಕರುಗಳು ಇರ್ಬೋದು, ರೆಸ್ಟೋರೆಂಟ್ ಮಾಲಕರು ಇರ್ಬೋದು, ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ಆದಷ್ಟು ಪ್ಲಾಸ್ಟಿಕ್ ಲೋಟಗಳು, ಪ್ಲಾಸ್ಟಿಕ್ ಕಂಟೈನರ್ಗಳು, ಐಸ್ ಕ್ರೀಮ್ ಕಪ್ಗಳು ಮತ್ತೆ ನೀರಿನ ಬಾಟ್ಲ್ಗಳು ಇದನ್ನೆಲ್ಲ ಬಳಕೆ ಮಾಡುವುದನ್ನು ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡು ಬಂದು ಈ ಕ್ಷೇತ್ರದ ಅಭಿವೃದ್ಧಿಗೆ, ಕ್ಷೇತ್ರದ ಪಾವಿತ್ರ್ಯತೆಗೆ ಮತ್ತು ಕ್ಷೇತ್ರದ ಸ್ವಚ್ಛತೆಗೆ ನಮ್ಮ ಸರ್ಕಾರದ ಆಶಯದಂತೆ 75 ವರ್ಷ, 78 ವರ್ಷ ಆಗಿದೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿ. ಬಹುಶಃ ಸ್ವಾತಂತ್ರ್ಯ ಸಿಕ್ಕಿದ ಪ್ರಥಮ ವರ್ಷಗಳಲ್ಲಿ ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ನಂತರ ಇಂದಿರಾ ಗಾಂಧಿ ಅವರು ಇರ್ಬೋದು, ಇವರೆಲ್ಲ ದೇಶದ ಇಂದಿರಾ ಗಾಂಧಿ ಅವರಂತೂ ಬಡತನ ನಿರ್ಮೂಲನೆಗೆ ಬಹಳಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಗರೀಬಿ ಹಟಾವೋ ಅಂತ ಹೇಳುವ ಒಂದು ಸ್ಲೋಗನ್ ಅಡಿಯಲ್ಲಿ ತುಂಬಾ ಕಾರ್ಯಕ್ರಮಗಳು ತಂದು ಇವತ್ತಿಗೆ ನಮ್ಮದು ಬಡತನ ಮುಕ್ತ ದೇಶವಾಗಿ ಆಗ್ತಾ ಇದೆ. ಇದಕ್ಕೆಲ್ಲ ಅಡಿಪಾಯ ಹಾಕಿರುವುದು ಇಂದಿರಾ ಗಾಂಧಿ ಅವರು. ಇನ್ನೊಂದು ಬಡವರಿಗೆ ಉಳುವವನೇ ಹೊಲದೊಡೆ ಅನ್ನುವಂಥ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ತಂದವರು ಇಂದಿರಾ ಗಾಂಧಿ ಅವರು. ಇದರ ಮೂಲಕ ಬಡವರಿಗೆಲ್ಲ ದೇಶದಲ್ಲಿ ಈ ಒಂದು ಸ್ವಂತ ಒಂದು ಆಸ್ತಿ ಜಮೀನು ಹೊಂದಲಿಕ್ಕೆ ಅವಕಾಶ ಮಾಡಿಕೊಟ್ಟವರು. ನಂತರ ಬಂದ ದಿನಗಳಲ್ಲಿ ರಾಜೀವ್ ಗಾಂಧಿ ಅವರು ಇವತ್ತಿನ ಡಿಜಿಟಲ್ ಕ್ರಾಂತಿ ಆಗ್ಲಿಕ್ಕೆ ಕಾರಣ ಅಡಿಪಾಯ ಹಾಕಿದವರು ರಾಜೀವ್ ಗಾಂಧಿ ಅವರು. ಇವತ್ತು ಅದು ನಮ್ಮ ದೇಶದ ವಿವಿಧ ಪ್ರತಿಭಾವಂತ ವಿಜ್ಞಾನಿಗಳ ಕಾರಣದಿಂದಾಗಿ ಆಧುನಿಕತೆ ಅದರಲ್ಲಿ ಮತ್ತಷ್ಟು ಆವಿಷ್ಕಾರಗಳಾಗಿ ಮುಂದುವರೆದಿರ್ಬೋದು. ಆದ್ರೆ ಅದಕ್ಕೆ ಅಡಿಪಾಯ ಹಾಕಿದವರು ರಾಜೀವ್ ಗಾಂಧಿ ಅವರು. ಇಂತಹ ಎಲ್ಲ ನಮ್ಮ ನಾಯಕರುಗಳ ಒಂದು ಕಾರಣದಿಂದ ಇವತ್ತು ದೇಶ ಮತ್ತೆ ಸ್ವಚ್ಛತೆ ಕೂಡ ಹಾಗೆ ನಮ್ಮ ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಹೋರಾಟ ಮಾಡುವ ಅಥವಾ ಸ್ವಾತಂತ್ರ್ಯ ದೊರಕಿದ ಸಂದರ್ಭದಲ್ಲಿ ಸಹ ಇವತ್ತಿಗೂ ಸಹ ಬಹುಶಃ ನಮ್ಮ ಸ್ವಚ್ಛತಾ ಅಭಿಯಾನದ ಒಂದು ಏನು ಅದರ ಲೋಗೋ ಸಿಂಬಲ್ ಇದೆ, ಅದು ಮಹಾತ್ಮ ಗಾಂಧಿಯವರ ಕನ್ನಡಕದ ಅದೊಂದು ಲೋಗೋ ಅಂತೇಳಿ ನಾವು ಭಾವಿಸ್ತೇವೆ. ಯಾಕಂದ್ರೆ ಅವರ ಒಂದು ಆಸೆ ಇದು ಸ್ವಚ್ಛತೆ. ಅದನ್ನು ನಾವು ಹಂತ ಹಂತವಾಗಿ ಸರ್ಕಾರಗಳು ವಿವಿಧ ಬೇರೆ ಬೇರೆ ರೀತಿಯಲ್ಲಿ ಅನುಷ್ಠಾನಗೊಳಿಸ್ತಾ ಬಂದಿದ್ದಾವೆ. ಸಿಕ್ಕಿದ ಈ ಒಂದು ಶುಭ ದಿನದಲ್ಲಿ, ಶುಭ ಸಂದರ್ಭದಲ್ಲಿ ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಆಶಯದಂತೆ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿ ಕೊಡ್ಲಿಕ್ಕೋಸ್ಕರ ತಮ್ಮ ಸಮಸ್ತವನ್ನು ತ್ಯಾಗ ಮಾಡಿದ ಎಲ್ಲ ನಾಯಕರುಗಳ ಸವಿ ನೆನಪಿಗಾಗಿ, ಅವರ ಒಂದು ದೂರದೃಷ್ಟಿಯ ಒಂದು ಫಲವಾಗಿ ಇವತ್ತು ನಾವು ಅದರ ಒಂದು ನೆನಪಿಗಾಗಿ ಇಂದಿನ ದಿನ ನಮ್ಮ ನೂತನ ಆಡಳಿತ ವ್ಯವಸ್ಥಾಪನಾ ಸಮಿತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸನ್ಮಾನ್ಯ ನಮ್ಮ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಒಂದು ನಿರ್ದೇಶನದಂತೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳುತ್ತಾ, ಮತ್ತೊಮ್ಮೆ ದೇಶದ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭ ಹಾರೈಕೆಗಳು ಮತ್ತು ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರು ಎಲ್ಲ ದೇಶದ ಎಲ್ಲ ಜನತೆಗೆ, ದೇಶಕ್ಕೆ ಒಳಿತನ್ನು ಮಾಡಲಿ, ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ತೇವೆ.